ಸಲಿಂಗ ಕಾಮ ಆರೋಪದ ಸುಳಿಯಲ್ಲಿ ಸೂರಜ್ ಸಿಕ್ಕಾಕೊಂಡು ಬಿದ್ದಿದ್ದಾರೆ. suraj revanna ವಿರುದ್ಧ ಒಂದಲ್ಲ ಎರಡು ಕೇಸ್ ಇವತ್ತು ದಾಖಲಾಗುತ್ತೆ ಅನ್ನೋ ಮಾಹಿತಿ ಇದೆ. ಮತ್ತೊಬ್ಬ ಸಂತ್ರಸ್ತ ತನಗೂ ಇದೇ ತರ ಲೈಂಗಿಕ ದೌರ್ಜನ್ಯವನ್ನ ಮಾಡಿದ್ದಾರೆ, ದುಡ್ಡಿನ ಆಮಿಷವನ್ನ ಒಡ್ಡಿದ್ದಾರೆ, ಅದು ಕೋವಿಡ್ ಟೈಮ್ನಲ್ಲಿ ಅಂತ ಹೇಳ್ಕೊಂಡಿದ್ದಾನೆ. ಈಗ ದೂರಿನ ರೂಪದಲ್ಲಿ ಅದನ್ನೆಲ್ಲ ಹೇಳೋದಕ್ಕೆ ಆತ ಮುಂದಾಗಿದ್ದಾನೆ. ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾಗಿದೆ ರೇವಣ್ಣ ಅವರ ಮತ್ತೊಬ್ಬ ಪುತ್ರ. 14 ದಿನ ನ್ಯಾಯಾಂಗ ಬಂಧನವನ್ನ ಜಡ್ಜ್ ವಿಧಿಸಿದ್ದಾರೆ. suraj revanna ವಶಕ್ಕೆ ಪಡೆಯೋದಕ್ಕೆ ಸಿಐಡಿ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಇವತ್ತು ಬಾಡಿ ವಾರೆಂಟ್ ಮೇಲೆ ಕಸ್ಟಡಿಗೆ ಪಡೆಯೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಇವತ್ತು ವಶಕ್ಕೆ ಪಡೆದು ಸಿಐಡಿ ವಿಚಾರಣೆಯನ್ನ ಆರಂಭ ಮಾಡುತ್ತೆ ಈ ಕೇಸಲ್ಲಿ. ಈಗ ಸಂತ್ರಸ್ತ 15ರಿಂದ 16 ಪುಟಗಳ ದೂರನ್ನ ಕೊಟ್ಟಿದ್ದಾನೆ. ಅಲ್ಲಿ ಅವನಿಗೆ ಯಾವ ತರ ದೌರ್ಜನ್ಯ ಆಗಿದೆ, ಸೊ ಅದನ್ನ ಎಳೆ ಎಳೆಯಾಗಿ ಅದರಲ್ಲಿ ವಿವರಿಸಿದ್ದಾನೆ. ಹಾಗಾಗಿ ಸಂತ್ರಸ್ತ ನೀಡಿರುವಂತ ದೂರಿನ ಆಧಾರದಲ್ಲೇ ಇವತ್ತು ವಿಚಾರಣೆ ಆಗುತ್ತೆ. ಇನ್ನೊಂದು ಕಡೆ ಈ ಟೆಕ್ನಿಕಲ್ ಸಾಕ್ಷ್ಯವನ್ನ ಕಲೆ ಹಾಕುತ್ತೆ ಸಿಐಡಿ ಟೀಮ್. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜು ಆರ್ಯ. ಮಂಜು ಆರ್ಯ, ಇದೊಂಥರ ಸ್ವಲ್ಪ ಕೇಸ್ ಡಿಫ್ರೆಂಟ್ ಆಗಿರೋದ್ರಿಂದ ಇಲ್ಲಿ ಸೂರಜ್ ವಿಚಾರಣೆ ಯಾವ ತರ ನಡೆಯುತ್ತೆ ಸಿಐಡಿಯಿಂದ, ಮತ್ತೆ ಸಂತ್ರಸ್ತ ದೂರು ಕೊಟ್ಟವನ ವಿಚಾರಣೆ ಯಾವ ತರ ನಡೆಯುತ್ತೆ?
ಶರ್ಮಿತಾ, suraj revanna ವಿರುದ್ಧ ಅಸಹಜ ಲೈಂಗಿಕ ದೌರ್ಜನ್ಯದ ಆರೋಪದಲ್ಲಿ ನಿನ್ನೆ ಹಾಸನ ಪೊಲೀಸರು ಬಂಧನ ಮಾಡಿದ್ರು. ಬಂಧನ ಮಾಡಿ ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರ ಮನೆಗೆ ಹಾಜರುಪಡಿಸಿದ್ರು. ಹಾಜರುಪಡಿಸಿದಂತಹ ಬಳಿಕ ಪ್ರಕರಣದ ಇನ್ವೆಸ್ಟಿಗೇಷನ್ ಮಾಡ್ತಿರುವಂತಹ ಸಿಐಡಿ ಅಧಿಕಾರಿಗಳಿಗೆ ಕೇಸ್ ಫೈಲ್ ಅಧಿಕೃತವಾಗಿ ಟ್ರಾನ್ಸ್ಫರ್ ಆಗದ ಕಾರಣಕ್ಕೋಸ್ಕರ ಪರಪ್ಪನ ಅಗ್ರಹಾರ ಜೈಲ್ಗೂ ಕೂಡ ಬಿಟ್ಟಿರುವಂತದ್ದು. ಇನ್ನು ಇವತ್ತು ಬೆಳಿಗ್ಗೆ 10:30 ವೇಳೆಗೆ ತನಿಖಾಧಿಕಾರಿಗಳು ಸಿಐಡಿ ಕಚೇರಿಗೆ ಬಂದು ಕಂಪ್ಲೀಟ್ ಆಗಿ ಕೇಸ್ ಫೈಲ್ ಅನ್ನು ಕೂಡ ಟ್ರಾನ್ಸ್ಫರ್ ಕೊಡ್ತಾರೆ. ಟ್ರಾನ್ಸ್ಫರ್ ಕೊಟ್ಟಿದ್ದಾದಂತಹ ಬಳಿಕ ಸಿಐಡಿ ಅಧಿಕಾರಿಗಳು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಒಂದು ಬಾಡಿ ವಾರೆಂಟ್ ಕೋರಿ ಒಂದು ಅರ್ಜಿಯನ್ನು ಕೂಡ ಹಾಕುತ್ತಿದ್ದಾರೆ. ಬಹುತೇಕ ಇವತ್ತು ಸಂಜೆ ವೇಳೆಗೆ ಸೂರಜ್ ರೇವಣ್ಣನನ್ನ ಪರಪ್ಪನ ಅಗ್ರಹಾರದಿಂದ ಬಾಡಿ ವಾರೆಂಟ್ ನ ಮುಖಾಂತರವಾಗಿ ಕರೆತಂದು ಸಿಐಡಿ ಅಧಿಕಾರಿಗಳು ವಿಚಾರಣೆ ಮಾಡೋದಕ್ಕೂ ಕೂಡ ಅಷ್ಟೇ ಎಲ್ಲಾ ರೀತಿಯಾದ ತಯಾರಿಗಳನ್ನ ಮಾಡಿಕೊಂಡಿದ್ದಾರೆ. ಮತ್ತೊಂದು ಕಡೆ ಕೂಡ ಸೂರಜ್ ರೇವಣ್ಣನಿಗೆ ಇನ್ನೊಂದು ರೀತಿಯಾದ ಸಂಕಷ್ಟ ಶುರುವಾಗುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ನಿನ್ನೆ ನ್ಯೂಸ್ 18ಗೆ ಓರ್ವ ಸಂತ್ರಸ್ತ ಕೂಡ ಮಾತನಾಡಿದ ಆ ಒಂದು ಸಂದರ್ಭದಲ್ಲಿ ನನ್ನನ್ನು ಕೂಡ ಅಷ್ಟೇ ಕೋವಿಡ್ ಟೈಮ್ನಲ್ಲಿ ಆತ ಲೈಂಗಿಕವಾಗಿ ಬಳಸ್ಕೊಂಡಿದ್ದಾನೆ ಅನ್ನುವಂಥ ಒಂದು ಗಂಭೀರವಾದಂತಹ ಆರೋಪವನ್ನು ಮಾಡಿದೆ. ಜೊತೆಗೆ ಹಣದ ಆಮಿಷವನ್ನು ಕೂಡ ಒಡ್ಡಿ ನನ್ನನ್ನ ಲೈಂಗಿಕವಾಗಿ ಬಳಸ್ಕೊಂಡಿದ್ದಾನೆ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಆತನು ಕೂಡ ಅಷ್ಟೇ ಇವತ್ತು ನಾನು ದೂರನ್ನ ದಾಖಲಿಸ್ತೀನಿ ಅಂತ ಹೇಳಿದ್ದ. ಬಹುತೇಕ ಆತನು ಇವತ್ತು ಸಿಐಡಿ ಕಚೇರಿಗೆ ಬಂದು ದೂರು ದಾಖಲಿಸುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಒಂದು ಕಡೆ ಒಂದನೇ ಸಂತ್ರಸ್ತ ಕೂಡ ದೂರು ಕೊಟ್ಟಿದ್ದಾರೆ, ಅದರ ಸನ್ವಯವಾಗಿ ಈಗಾಗಲೇ ಒಂದು ಎಫ್ಐಆರ್ ಕೂಡ ದಾಖಲಾಗಿದೆ. ಆ ಒಂದು ಎಫ್ಐಆರ್ ಕೂಡ ಇವತ್ತು ಸಿಐಡಿಗೆ ಟ್ರಾನ್ಸ್ಫರ್ ಆಗ್ತಿದೆ. ಈಗ ಎರಡನೇ ಸಂತ್ರಸ್ತ ಕೂಡ ಅಷ್ಟು ಬಂದು ದೂರು ಕೊಡ್ತಿರುವ ಹಿನ್ನೆಲೆಯಲ್ಲಿ ಎರಡನೇ ಎಫ್ಐಆರ್ ಕೂಡ ಅಷ್ಟೇ suraj revanna ವಿರುದ್ಧ ದಾಖಲಾಗುವಂತ ಸಾಧ್ಯತೆಗಳು ಹೆಚ್ಚಾಗಿದೆ.
ಈಗಾಗಲೇ ಹಾಸನ ಪೊಲೀಸರು ಕೂಡ ಅಷ್ಟೇ ಸೂರಜ್ ರೇವಣ್ಣ ಅವರ ಮೊಬೈಲ್ ಅನ್ನು ಕೂಡ ಈಗಾಗಲೇ ಸೀಸ್ ಮಾಡ್ಕೊಂಡಿದ್ದಾರೆ. ಸೀಸ್ ಮಾಡಿಕೊಂಡು ಅದರಲ್ಲೂ ಕೂಡ ಅಷ್ಟೇ ಒಂದಷ್ಟು ಜನರ ಜೊತೆ ಆತ ಆತ್ಮೀಯವಾಗಿ ಮೆಸೇಜ್ ಮಾಡಿರುವಂತದ್ದು, ಜೊತೆಗೆ ಆತ ಇರುವಂತಹ ಸ್ಥಳಕ್ಕೆ ಅವರನ್ನ ಕರೆಸ್ಕೊಂಡಿರುವಂತದ್ರ ಬಗ್ಗೆ ಕೂಡ ಅಷ್ಟೇ ಸಾಕಷ್ಟು ಎವಿಡೆನ್ಸ್ಗಳು ಸಿಕ್ಕಿದೆ. ಆ ಒಂದು ಎವಿಡೆನ್ಸ್ ನ ಬೇಸ್ ಮೇಲೆ ನಿನ್ನೆ ಆ ಸಕಲೇಶ್ಪುರದ ಡಿವೈಎಸ್ಪಿ ಅವರು ಸೂರಜ್ ರೇವಣ್ಣನ ಸುಮಾರು 10 ಗಂಟೆಗೂ ಅಧಿಕ ಕಾಲ ವಿಚಾರಣೆ ಕೂಡ ಮಾಡಿದ್ರು.
Okay,
ಇವತ್ತು ಅದೇ ಒಂದು ಮೊಬೈಲ್ ನಲ್ಲಿರುವಂತಹ ಅಂಶಗಳನ್ನ ಇಟ್ಕೊಂಡು ಸಿಐಡಿ ಅಧಿಕಾರಿಗಳು ಕೂಡ ಸೂರಜ್ ರೇವಣ್ಣನ ಕಸ್ಟಡಿಗೆ ಪಡ್ಕೊಂಡು ವಿಚಾರಣೆ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಶರ್ಮಿತಾ.
fine, thank.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.